ರಾಗಿ ಊತಪ್ಪ ಮತ್ತು ಈರುಳ್ಳಿ ಚಟ್ನಿ ಸವಿಯೋಕ್ಕೆ ಸಿದ್ಧವಾಗಿದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದರಲ್ಲಿ 3 ಬಟ್ಲಷ್ಟು ರಾಗಿ ಹಿಟ್ಟಿದೆ, 1 ಚಮಚ ಅಷ್ಟು ಉಪ್ಪಿದೆ, ಒಂದು ಅರ್ಧ ಬಟ್ಲಷ್ಟು ಮೊಸರಿದೆ, ಒಂದು ಬಟ್ಲಷ್ಟು ಪುರಿ ಇದೆ. ಪುರಿ ಒಂದನ್ನೇ ಡ್ರೈಯಾಗಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಇದೆಲ್ಲನೂ ಕಲಸಿ ದೋಸೆ ಹಿಟ್ಟಿನ ಹದಕ್ಕೆ ಸಂಜೆ ಕಲಸಿಡಬೇಕು. ಸಂಜೆ ಕಲಸಿದ ಹಿಟ್ಟು ಈ ರೀತಿ ಉಬ್ಕೊಂಡಿದೆ ನೋಡಿ. ಹಿಟ್ಟಿಗೆ ಈಗ ನೆಂದಿರೋ ಕಡಲೆಬೇಳೆ ಹಾಕ್ಕೊಳ್ತೀನಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತೀನಿ. ಇದನ್ನು ಕಲಿಸ್ಕೊಳ್ಳೋಣ ಚೆನ್ನಾಗಿ. ಈಗ ಚಟ್ನಿಗೆ ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಗರಿ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಬೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಇದಿಷ್ಟು ಹುರಿಗಡಲೆ, ತೆಂಗಿನಕಾಯಿ ಹಾಕಿ ಮೊದಲು ರುಬ್ಕೊಳ್ಳೋಣ. ಆಮೇಲೆ ಕೊನೆಯಲ್ಲಿ ಈರುಳ್ಳಿ ಹಾಕ್ಕೊಳ್ಳೋಣ. ಇಷ್ಟು ನುಣ್ಣಗಾದಮೇಲೆ ಕೊನೆಯಲ್ಲಿ ಇದನ್ನು ಹಾಕ್ಕೊಂಡು ರುಬ್ಕೋಬೇಕು ಸ್ವಲ್ಪ ತರಿಯಾಗಿ. ಈಗ ಹೆಂಚು ಕಾದಿದೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ಹಿಟ್ಟನ್ನು ಖಾರ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಹುಯ್ಕೊಳ್ಳೋಣ ಸ್ವಲ್ಪ ದಪ್ಪಕ್ಕೆ. ಇದೇ ಥರ ಇರಲಿ. ಅದ್ರ ಮೇಲೆ ಹೆಚ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎಳ್ಳು ಆಪ್ಷನಲ್ ಇದು ಹಾಕಿ ಮತ್ತು ಮೇಲೆ ಎಣ್ಣೆ ಹಾಕಿ ರೋಸ್ಟ್ ಮಾಡೋಣ. ತಿರುವು ಹಾಕ್ಕೋಬೇಕು ಮತ್ತು ಚೆನ್ನಾಗಿ ರೋಸ್ಟ್ ಆಗಬೇಕಿದು. ಇದನ್ನು ಮತ್ತೆ ತಿರುವು ಹಾಕಿ ರೋಸ್ಟ್ ಮಾಡಿದ್ರೆ ಹಿಂದ್ಗಡೆ ಗರಿ ಗರಿ ಬರುತ್ತೆ, ಚೆನ್ನಾಗಿರುತ್ತೆ. ಗರಿ ಬೇಕು ಅನ್ನೋರಿಗೆ, ಇಲ್ಲಿದ್ರೆ ಮೆತ್ತಗೆ ಬೇಕಾದರೆ ಇಷ್ಟೇ ಸಾಕು. ಅದಕ್ಕೆ ಯಾವಾಗಲೂ ಮುಚ್ಚಬೇಕು ರಾಗಿ ದೋಸೆಗೆ. ಈಗ ರಾಗಿ ಊತಪ್ಪ ಈರುಳ್ಳಿ ಚಟ್ನಿ ಜೊತೆ ತಿನ್ನೋಕ್ಕೆ ಸಿದ್ಧವಾಗಿದೆ.